ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಸ್ಥಾನದ ಕೆಳಗಿಳಿಬೇಕು, ಯಾಕಂದ್ರೆ ಬಿಟ್ಟು ಕೊಡಬೇಕು. ಆಯ್ತಲ್ಲ, 5 ವರ್ಷ ಮಾಡಿದ್ರಿ, ನಂತರ 2.5 ವರ್ಷ ಮಾಡಿದ್ರಿ. ಈಗ ನೀವು ಮಾರ್ಗದರ್ಶಕ ಆಗಬೇಕು. DK ಶಿವಕುಮಾರ್ಗೆ ನೀವು ಖಂಡಿತ ಬಿಟ್ಟು ಕೊಡಬೇಕು, ಹಠಮಾರಿ ಧೋರಣೆಯನ್ನು ಬಿಡಬೇಕು, ಮಾತಿನಂತೆ ನಡ್ಕೊಳ್ಬೇಕು. ಯಾಕಂದ್ರೆ 2023 ನವೆಂಬರ್ 18ರಂದು ಏನಾಯಿತು, ಅಲ್ಲಿ ಒಡಂಬಡಿಕೆ ಆಗಿದೆ, ಅಥವಾ ಒಳ ಒಪ್ಪಂದ ಆಗಿದೆ, ಗುಪ್ತ ಒಪ್ಪಂದ ಆಗಿದೆ. 2.5 ವರ್ಷ ಪೀರಿಯಡ್ ನಾನು ಮಾಡ್ತೇನೆ ಮೊದಲ ಬಾರಿಗೆ, ನಂತರ ಬಿಟ್ಟು ಕೊಡ್ತೇನೆ ಅಂತ ಹೇಳಿದ್ರಿ. ಈಗ ಮಾಡಿದರೆ ಹಠಮಾರಿ ಧೋರಣೆ. ಕಾಂಗ್ರೆಸ್ನಲ್ಲಿ ಹಠಮಾರಿ ಧೋರಣೆ ಯಾರಾದರೂ ಇದ್ದರೆ ಅದು ಸಿದ್ದರಾಮಯ್ಯ ಅವರು ಅಂತ ಹೇಳ್ಬೋದು. ಹಠ ಬಿಡಬೇಕೀಗ. ಈಗ ನ್ಯಾಯಯುತವಾಗಿ DK ಶಿವಕುಮಾರ್ಗೆ ಸಿಗಬೇಕು. ನಾವು ಯಾರ ಪರಲ್ಲ, ಯಾರ ವಿರುದ್ಧ ಅಲ್ಲ. ಯಾಕಂದ್ರೆ ಪಕ್ಷದ ಸಂಘಟನೆ ಮಾಡಿದ್ದಾರೆ. ನಂತರ ಯಾವ್ಯಾವ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಸಂಕಟದಲ್ಲಿರ್ತದೆ, ಕಾಂಗ್ರೆಸ್ ಶಾಸಕರು ಸಂಕಟದಲ್ಲಿರ್ತಾರೆ, ಅವಿಶ್ವಾಸ ಗೊತ್ತುವಳಿ ಇರ್ತದೆ. ಯಾವ್ಯಾವ ರಾಜ್ಯದಲ್ಲಿ ಏನೇನು ಕಾಂಗ್ರೆಸ್ಸದ ಹವಾಮಾನ ಇದೆ, ಅದನ್ನು ಹೆಂಗೆ ಸದೃಢ ಮಾಡಬೇಕು, ಬಲಪಡಿಸ್ಬೇಕನ್ನೋದು DK Shivakumar ಮಾಡ್ಕೋತ ಬಂದಾರೆ. ರಾಹುಲ್ ಗಾಂಧಿ ಮಾರ್ಗದರ್ಶನ ಮಾಡ್ತಾರೆ, ಇವ್ರು ಹೋಗ್ತಾರೆ. ಈಗ ನೀವು ಖಂಡಿತ ಬಿಟ್ಟು ಕೊಡಬೇಕಾಗ್ತದೆ. ನಾನೇ ಎಲ್ಲ ನನ್ನಿಂದಲೇ ಅಂದರೆ ಸಾಧ್ಯ ಇಲ್ಲ. ಮತ್ತು 2025ರಲ್ಲಿ ನಾನೇ ಬಜೆಟ್ ಮಂಡನೆ ಮಾಡ್ತೇನೆ ಅಂತ ಹೇಳಿದ್ರಿ 26ಕ್ಕೆ, ಅದೆಲ್ಲ ಸಲ್ಲದು. ಇಲ್ಲಿವರೆಗೆ ಏನು ಹೇಳ್ಕೊತ ಬಂದರೆ 5 ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಹೇಳ್ಕೊತ ಬಂದ್ರಿ. ಈಗೇನು ಮಾಡ್ತಾಯಿದ್ರಿ, ಹೈಕಮಾಂಡ್ ಹೇಳಿದ ನಂತರ ನಾ ಆ ಮಾತನ್ನು ಕೇಳ್ತೇನಂತೆ ಅಂದರೆ ಮಾತು ಬದಲಾಯಿಸಿರಿ, ಅದರಂತೆ ನೀವು ನಡ್ಕೊಳ್ಬೇಕು. ನಿನ್ನೆ ಸುರ್ಜೇವಾಲ ಅವರು ಅಥವಾ ವೇಣುಗೋಪಾಲ್, KC Venugopal ಅವರು ಫೋನ್ ಮಾಡಿದರು CM ಅವ್ರಿಗೆ, ನೀವು ಔತಣಕೂಟಕ್ಕೆ DCMನ ಕರಿಬೇಕಂತೇಳಿ. ಇವತ್ತು ಔತಣಕೂಟ 11:30ಗೆ ಮಾಡೋರಿದ್ದಾರೆ. ಯಾಕಂದ್ರೆ ನಿಮ್ಮಲ್ಲಿ ಮೊದಲು ಹೊಂದಾಣಿಕೆ ಮಾಡ್ಕೊಂಡು ಬರ್ರಿ ಅಂತ ಹೇಳಿದ್ದಾರೆ. ಅದರಲ್ಲಿ ವೇಣುಗೋಪಾಲ್ ಅವ್ರದ್ದು ಏನು ಹೇಳಲಿಲ್ಲ, ಸುರ್ಜೇವಾಲ ಅವ್ರದ್ದು ಏನು ಹೇಳಲಿಲ್ಲ, ನಂತರ AICC Mallikarjun Kharge ಅವರು ಅವ್ರದ್ದು ಏನು ಹೇಳಲಿಲ್ಲ. ಈ ಸೋನಿಯಾ ಗಾಂಧಿ ಅವರು ಇವತ್ತು ಬರ್ತಾರೆ, ಇವತ್ತು 4 ಗಂಟೆ ಮುಂದೆ ಯಾರು CM ಆಗ್ತಾರೆ ಪಕ್ಕಾಗಿ ಹೋಗ್ತೈತೆ. ಅದು ಆಗದೆ ಹೋದರೆ ಕಾಂಗ್ರೆಸ್ಗೆ ದೊಡ್ಡ ಸಂಕಟ ಎದುರಾಗುವಂಥ ಸಾಧ್ಯತೆ ಇದೆ. ರಾಜ್ಯದ ಜನ ಕೂಡ ನೋಡ್ತಾ ಇದ್ದಾರೆ. ಯಾಕಂದರೆ BJP ಕಚ್ಚಾಟದಿಂದ ನಿಮ್ಮನ್ನು ತಂದರು, ಈಗ ನೀವು ಕಚ್ಚಾಟ ಮಾಡ್ತಾಯಿದ್ರಿ. ಇದರ ಫಲವನ್ನು ಚಳಿಗಾಲ ಅಧಿವೇಶನದಲ್ಲಿ BJP ಅವರು ಪಡೆದೇ ಪಡಿತಾರೆ. ಯಾಕಂದ್ರೆ ಗೊತ್ತುವಳಿ ಮಂಡ್ಯ ಅವಿಶ್ವಾಸ ಗೊತ್ತುವಳಿ ಮಂಡನೆ ಮಾಡಿದರೆ ಅವ್ರಿಗೆ ದೀರ್ಘಕಾಲದ ಚರ್ಚೆಗೆ ಅವಕಾಶ ಸಿಗ್ತೈತೆ. ಆ ಚರ್ಚೆಗೆ ಅವಕಾಶ ಸಿಕ್ಕರೆ ಅವರು ಚೆನ್ನಾಗಿ ಉಪಯೋಗ ಮಾಡ್ಕೋತಾರೆ. ಯಾಕಂದ್ರೆ BJPಯಲ್ಲಿ ಮಾತುಗಾರರು ಹೆಚ್ಚು, ಮತ್ತು ಜನರ ಮಾತು ನಂಬ್ತೈತೆ. ಅದನ್ನು ಬಿಡಬೇಕು. ಈಗ 8 ದಿವಸದಿಂದ ಏನು ನಡೀತಿದೆ ಎಲ್ಲ ಗೊತ್ತಿದೆ, ಜನರಿಗೆ ಏನು ಗೊತ್ತಿದೆ. ಇದು ಮುಕ್ತಾಯ ಹಂತ ಹಾಡಬೇಕಾಗ್ತದೆ. ಇವತ್ತು ಸಂಜೆವರೆಗೆ ಮುಗಿದೇ ಹೋದರೆ ಕಾಂಗ್ರೆಸ್ ದೊಡ್ಡ ಅನಾಹುತವನ್ನು ಎದುರಿಸಬೇಕಾಗ್ತದೆ. ಏನು 3 ಸೂತ್ರಗಳು BJP ಕಡೆ ಅವರು ಕೂಡ ಪ್ರಾರಂಭ ಮಾಡಿದ್ದಾರೆ.
ಆದರೆ ಅವರ ಅಂತರವನ್ನು ಕಾಯ್ಕೊಂಡದ್ದು ಮತ್ತು ಭಾಳ ಸಂತೋಷ ವಿಷಯ. ಯಾಕಂದರೆ ಈ ಸರ್ಕಾರ ಬೀಳೋದಿಲ್ಲ ಅವ್ರಿಗೂ ಗೊತ್ತಿದೆ. 136 ಸರ್ಕಾರ ಹೆಂಗೆ ಬೀಳ್ತೈತೆ ಅದು ಅವರಿಗೂ ಗೊತ್ತಿದೆ. ಆದರೆ ಮೂರು ಸೂತ್ರನ ಅವರು ಹೆಂದರೆ, ಇವರು ಕೂಡ ಮೂರು ಸೂತ್ರನ ಹೆಂದರೆ ಹೈಕಮಾಂಡ್ ಕಾಂಗ್ರೆಸ್ ಅವರು. ಯಾಕಂದ್ರೆ ನೀವು ಇಬ್ಬರು ಒಪ್ಪದೇ ಇದ್ದರೆ ನಾವು ಮೂರನೇ ಮನುಷ್ಯ ಅಂತ ತರ್ತೇವೆ ಅಂತ ಒಂದು ಆವಾಜನ್ನು ಕೂಡ ಹಾಕಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಸೂಕ್ಷ್ಮವಾಗಿ ಹೇಳಿ ಹೋಗಿದ್ದಾರೆ. ಅದಕ್ಕೆ ಔತಣಕೂಟ ಹೆಸರಿಗೆ ಮಾತ್ರ ಇದೆ. ಆದರೆ ಇಲ್ಲಿ ಚರ್ಚೆ ಏನಾಗ್ತದೆ ಅನ್ನೋದು ನೋಡ್ಬೇಕು. ಯಾಕಂದ್ರೆ ಮೊಂಡತನವನ್ನು ಸಿದ್ದರಾಮಯ್ಯ ಅವರು ಬಿಟ್ಟುಕೊಟ್ರೆ ಖಂಡಿತ ಕಾಂಗ್ರೆಸ್ಗೆ ಮತ್ತಷ್ಟು ಭವಿಷ್ಯ ಇದೆ. ಯಾಕಂದ್ರೆ ಕಾಂಗ್ರೆಸ್ ಗ್ಯಾರಂಟಿಗಳಿಂದ ಜನ ನಂಬಿದ್ದಾರೆ. ಈ ಗ್ಯಾರಂಟಿಗಳ ನಿಮ್ಮನ್ನು ಕೈ ಹಿಡಿತೈತೆ ಅದು 2028ರಲ್ಲಿ. ಆದರೆ ಕಚ್ಚಾಟದಿಂದ ಸ್ವಲ್ಪ ಸರ್ಕಾರದ ವರ್ಚಸ್ಸ ಹಾಳಾಗ್ತಾ ಇದೆ. 8 ದಿವಸ ಹಿಂದೆ ಈ ನಿರ್ಣಯ ಆಗಬೇಕಾಗಿತ್ತು. AICC Mallikarjun Kharge ಅವರು ಹೇಳಬೇಕಾಗಿತ್ತು, ಇಬ್ಬರಲ್ಲಿ ಯಾರಾದರೂ ಒಬ್ಬರು ಆಗ್ರಿ ಅಂತೇಳಿ, ಅಥವಾ ನಿರ್ದೇಶನ ನೀಡಬೇಕಾಗಿತ್ತು. 2 ವರ್ಷ ಮುಗೀತು, 2 ವರ್ಷ ನೀವು ಮಾಡಿ ಅಂತ. ಅದರಲ್ಲಿ ಸತೀಶ್ ಜಾರಕಿಹೊಳಿ ಬಂದು ಯಾವ ಹಾಕೊಂಡ್ರು, ನಡುವು ಬಂದು ಸೇರ್ಕೊಂಡ್ರು. ಅನೇಕ ಕಾಂಗ್ರೆಸ್ ನಾಯಕರು ಕೂಡ ನಾನು CM ನಾನು CM ಅಂತ ಅಂದರು. ಪರಮೇಶ್ವರ್ ಬಂದರು, ಎಚ್ ಸಿ ಮಹದೇವಪ್ಪ ಅಂದರು, ಜಾರ್ಜ್ ಅಂದರು, ನಾನೇ CM ಅಂತೇಳಿ, ನಾನು ಒಂದು ಅವಕಾಶ ಕೊಡ್ರಿ ಅಂತೇಳಿ. ಇದೆಲ್ಲ ಮುಗಿದು ಹೋಗ್ತಿತ್ತು. ಕಾಂಗ್ರೆಸ್ನಲ್ಲಿ ಗೊಂದಲ ಇನ್ನೂ ಇದೆ, ಜನ ಮರಿತಾರೆ ಆ ಮಾತು ಬೇರೆ. ಆದರೆ ಕಾಂಗ್ರೆಸ್ಸಿನಲ್ಲಿ ಈಗ ಗಟ್ಟಿ ಉಳಿಬೇಕಾದ್ರೆ DK Shivakumar ಮುಖ್ಯಮಂತ್ರಿ ಆಗಬೇಕು. ಅವ್ರು ಹೇಳಿದ್ದಾರೆ, world power is a world power ಅಂತ. ಏನು ನಂಬಿಕೆ ಇದೆ ಅದು ವಿಶ್ವಾಸ ಮೇಲೆ ಹೋಗ್ತಿದೆ ಅಂತೇಳಿ. ಅದು CMಗೂ ಹೇಳ್ದಂಗಾತು, ಹೈಕಮಾಂಡ್ಗೂ ಹೇಳ್ದಂಗಾತು. ಇನ್ನು ರಾಹುಲ್ ಗಾಂಧಿ ಅವರು ಕೂಡ ಒಂದು ಸೂಚನೆಯನ್ನು ಕೊಡಬೇಕಾಗಿತ್ತು. ದಿಲ್ಲಿಗೆ ಕರೆಸ್ಕೊಳ್ಬೇಕಾಗಿತ್ತು, ನಿನ್ನೆ ಕರೆಸ್ಕೊಳ್ಬೇಕಾಗಿತ್ತು. ಭಾಳ ಲೇಟ್ ಮಾಡ್ತಾಯಿದ್ದಾರೆ, ಕರೆ ಬರ್ಬೋದು ಇವತ್ತಂತ ದಾರಿ ಕಾಯ್ತಾ ಇದ್ದಾರೆ. ಒಟ್ಟಾರೆ ಈ ಇವತ್ತಿನ ಸಮಸ್ಯೆ ಇವತ್ತು ಬಗೆಹರುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಒಟ್ಟಾರೆ ಕೊನೆಗೆ ಏನು ಹೇಳೋದಪ್ಪ ಅಂದರೆ DK Shivakumar ಮುಖ್ಯಮಂತ್ರಿ ಆಗೇ ಆಗ್ತಾರೆ. ತಪ್ಪಿಸಿದರೆ ಸರ್ಕಾರ ಬಿದ್ದು ಹೋಗುವಂಥ ಸಾಧ್ಯತೆ ಕೂಡ ಅಲ್ಲಗಳಂತಿಲ್ಲ. ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಆಯ್ತು, ನಂತರ ಮಧ್ಯಪ್ರದೇಶದಲ್ಲಿ ಯಾವ ರೀತಿ ಆಯ್ತು, ನಂತರ ಅರುಣಾಚಲ ಪ್ರದೇಶದಲ್ಲಿ ಸುಮ್ಮನೆ DK Shivakumar ಇದ್ದರಂತ ಕೂಡಲೇ ಅಲ್ಲಿ ಉಳಿತು. ಹಾಗೆ ಇಲ್ಲೂ ಕೂಡ ಆಗುವಂಥ ಸಾಧ್ಯತೆ ಹೆಚ್ಚಿದೆ. ಯಾಕಂದ್ರೆ DK Shivakumar rebel ಆದರೆ ಮಾಡೋರೇನು? ಅಜಿತ್ ಪವಾರಲ್ಲಿ ಮಹಾರಾಷ್ಟ್ರದಲ್ಲಿ ರೇಬಲ್ ಆದರು, ಇಲ್ಲಿ ರೇಬಲ್ ಆದರೆ ಮಾಡೋರೇನು? ಇಲ್ಲಿ ಸರ್ಕಾರ ಅಂದರೆ ಕಾಂಗ್ರೆಸ್ನವರು ಭಾಳ ಎಚ್ಚರಿಕೆ ಹೆಜ್ಜೆಯನ್ನು ಇಡಬೇಕಾಗ್ತದೆ. ಸೋನಿಯಾ ಗಾಂಧಿ ಅವರು ಏನು ಮಾಡ್ತಾರೆ ಕಾದು ನೋಡ್ಬೇಕು. ನಮಸ್ಕಾರ.